ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಹಲವು ಕಂಪನಿಗಳಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ಸೊ ಈ ಒಂದು ನ್ಯೂಸ್ ಕೆಲವು ಕಂಪನಿಗಳಿಗೆ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನು ಮಾಡಿದ್ರೆ, ಇನ್ನು ಕೆಲವು ಕಂಪನಿಗಳಿಗೆ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನು ಮಾಡ್ತಿದೆ. ಆ ನ್ಯೂಸ್ ಯಾವುದು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ ಅಂದ್ಕೊಳ್ತೀನಿ. ನೋಡೋಣ ಬನ್ನಿ, ಅದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಆ ನ್ಯೂಸ್ ಏನು ಅಂತಂದ್ರೆ ಬಾಂಗ್ಲಾ. ಸೊ ನಿಮಗೆ ಈಗಾಗಲೇ ಗೊತ್ತಿದೆ, ಬಾಂಗ್ಲಾದೇಶ್ನ ಪ್ರಧಾನಿಯಾಗಿದ್ದಂತಹ ಶೇಖ್ ಹಸೀನಾ ಅವರು ರಿಸೈನ್ ಮಾಡಿ ದೇಶದಿಂದ ಹೊರಗಡೆ ಬಂದಿದ್ದಾರೆ, ಅಲ್ಲಿನ ಇಂಟರ್ನಲ್ ಸಮಸ್ಯೆಗಳ ಕಾರಣಕ್ಕೆ. ಅಲ್ಲಿ ಹೆವಿ ಪ್ರೊಟೆಸ್ಟ್ ನ ಕಾರಣಕ್ಕೆ ಸಾಕಷ್ಟು ಇಂಪ್ಯಾಕ್ಟ್ ಅಲ್ಲಿನ ಬಿಸ್ನೆಸ್ ಗಳ ಮೇಲೆ ಆಗಿದೆ. ನಮ್ಮ ಭಾರತೀಯ ಕಂಪನಿಗಳು ಸಹ ಅಲ್ಲಿ ತಮ್ಮ ಪ್ರೆಸೆನ್ಸ್ ಅನ್ನ ಹೊಂದಿದ್ದಾವೆ. ಅಂತ ಕಡೆ ಇವತ್ತು ನೆಗೆಟಿವ್ ರೆಸ್ಪಾನ್ಸ್ ಕೂಡ ಕಂಡು ಬಂದಿದೆ. ಜೊತೆಗೆ ಯಾವ ಕಂಪನಿಯ ರೆವೆನ್ಯೂಗೆ ಬಾಂಗ್ಲಾದೇಶ್ ಹೆಚ್ಚಿನ ರೆವೆನ್ಯೂ ಕಾಂಟ್ರಿಬ್ಯೂಷನ್ ಮಾಡ್ತಾ ಇತ್ತೋ ಅಂತಹ ಕಂಪನಿಗಳಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ಬಂದಿದೆ. ಕಡಿಮೆ ಕಾಂಟ್ರಿಬ್ಯೂಷನ್ ಮಾಡ್ತಿದ್ದಂತಹ ಕಂಪನಿಗಳಲ್ಲಿ ನಾರ್ಮಲ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಅಂತ ಹೇಳ್ಬೋದು. ಕೆಲವಂತೂ ಪಾಸಿಟಿವ್ ಆಗಿ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ಹಾಗೆ ಎಸ್ಪೆಷಲಿ ಒಂದು ಸ್ಪೆಷಲ್ ಸೆಕ್ಟರ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಇವತ್ತು ಕೊಟ್ಟಿದೆ. ಅದ್ರ ಬಗ್ಗೆ ಈಗಾಗಲೇ ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದೆ, ಈ ಸೆಕ್ಟರ್ ನ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಅಂತ. ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ನೋಡೋಣ, ಅದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ಮೊದಲನೇದಾಗಿ ಇಂಪ್ಯಾಕ್ಟ್ ಆಗುವಂತ ಸ್ಟಾಕ್ ಗಳನ್ನ ತಿಳ್ಕೊಳ್ಳೋಣ, ಅಂದ್ರೆ ನೆಗೆಟಿವ್ ಇಂಪ್ಯಾಕ್ಟ್. ಸೊ ಮೊದಲಿಗೆ ಮಾರಿಕೋ. ಮಾರಿಕೋದಲ್ಲಿ ನೋಡಬಹುದು, ಇವತ್ತು 6.27% ಡೌನ್ ಫಾಲ್ ಕಂಡು ಬಂದಿದೆ. ಇದಕ್ಕೆ ಪ್ರಮುಖ ಕಾರಣನೇ ಬಾಂಗ್ಲಾದೇಶ್ ಕ್ರೈಸಿಸ್ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ 10 to 11% revenue ಮಾರಿಕೋಗೆ ಬಾಂಗ್ಲಾದೇಶದಿಂದ ಬರ್ತಾ ಇತ್ತು ಅನ್ನುವಂತ ಸುದ್ದಿ ಇದೆ. ಹಾಗಾಗಿ ಇವತ್ತು ಸ್ವಲ್ಪ ಇಂಪ್ಯಾಕ್ಟ್ ಸ್ಟಾಕ್ ಅಲ್ಲಿ ಆಗಿದೆ. ಹಾಗೆ ಈ ಇಂಪ್ಯಾಕ್ಟ್ ಏನ್ ಪರ್ಮನೆಂಟ್ ಆಗಿರೋದಿಲ್ಲ. ಅಲ್ಲಿ ಎಷ್ಟು ಬೇಗ ಶಾಂತಿ ನೆಲೆಸುತ್ತೋ ಅಷ್ಟು ಬೇಗ ಬಿಸ್ನೆಸ್ಗಳು ಶುರುವಾಗುತ್ತೆ. ಇನ್ ಕೇಸ್ ಈ ಪ್ರೊಟೆಸ್ಟ್ಗಳು ಇನ್ನೂ ಕಂಟಿನ್ಯೂ ಆದ್ರೆ ಖಂಡಿತ ಬಿಸ್ನೆಸ್ ಗಳ ಮೇಲೆ ಇಂಪ್ಯಾಕ್ಟ್ ಬೀಳುತ್ತೆ. ಈಗಾಗಲೇ ಲಾಸ್ಟ್ 15-20 ಡೇಸ್ ಇಂದ ಕೂಡ ಈ ಪ್ರೊಟೆಸ್ಟ್ ಇತ್ತು. ಈಗಾಗಲೇ ಒಂದಷ್ಟು ಎಫೆಕ್ಟ್ ಆಗಿರುತ್ತೆ ಬಿಸ್ನೆಸ್ ಗಳಿಗೆ. ಇನ್ ಕೇಸ್ ಇನ್ನು ಫರ್ದರ್ ಮುಂದುವರೆದ್ರೆ ಅದು ಇನ್ನು ದೊಡ್ಡ ಎಫೆಕ್ಟ್ ಮಾಡುವಂತ ಚಾನ್ಸಸ್ ಇರುತ್ತೆ. ಇವತ್ತು ಮಾರಿಕೋದಲ್ಲಿ ಈ ರೀತಿಯ ಡೌನ್ ಫಾಲ್ ಕಂಡು ಬರ್ಲಿಕ್ಕೆ ಕಾರಣನೇ ಅದು ಅಂತ ಹೇಳ್ಬೋದು. ನಂತರ ಪರ್ಲ್ ಗ್ಲೋಬಲ್ ಇಂಡಸ್ಟ್ರೀಸ್. ಈ ಕಂಪನಿ ಖಂಡಿತ ಏನ್ ಬಿಸ್ನೆಸ್ ಮಾಡುತ್ತೆ ಏನಂತ ನನಗೂ ಗೊತ್ತಿಲ್ಲ. ಬಟ್ ಹೆಸರಲ್ಲಿ ಪರ್ಲ್ ಇದೆ ಅಂತಂದ್ರೆ ಆ ಬಿಸ್ನೆಸ್ ಮಾಡುತ್ತಾ ಅಥವಾ ಬೇರೆ ಬಿಸ್ನೆಸ್ ಮಾಡುತ್ತಾ ಗೊತ್ತಿಲ್ಲ, ಒಂದ್ಸಲ ತಿಳ್ಕೊಳ್ಬಹುದು. ಬಟ್ ಇಲ್ಲಿ ನೋಡಬಹುದು, more than 3% down fall stock ಅಲ್ಲಿ ಕಂಡು ಬಂದಿದೆ. ಸೊ ಈ ಕಂಪನಿ ಅರೌಂಡ್ 25% ರೆವಿನ್ಯೂ ಬಾಂಗ್ಲಾದೇಶದಿಂದ ಬರುತ್ತೆ ಅನ್ನೋಂತ ನ್ಯೂಸ್ ಇದೆ. ಸೊ 25% ರೆವಿನ್ಯೂ ಅಂತ ದೊಡ್ಡ ಕಾಂಟ್ರಿಬ್ಯೂಷನ್ ಅಂತಾನೆ ಹೇಳ್ಬೋದು ಬಾಂಗ್ಲಾದಿಂದ. ಹಾಗಾಗಿ ಇಲ್ಲೂ ಕೂಡ ಇವತ್ತು more than 3% down fall stock ಅಲ್ಲಿ ಬಂದಿದೆ. ನಂತರ ವಿಐಪಿ ಇಂಡಸ್ಟ್ರೀಸ್, ಇದರ ಮೇಲೂ ಕೂಡ ಇಂಪ್ಯಾಕ್ಟ್ ಬೀಳುತ್ತೆ. ಯಾಕಂದ್ರೆ ಈ ಕಂಪನಿಗೆ ಅಲ್ಲಿಂದ ಹಲವು ರಾ ಮೆಟೀರಿಯಲ್ ಸಪ್ಲೈ ಆಗ್ತಾ ಇತ್ತು ಅನ್ನುವಂತ ಸುದ್ದಿ ಇದೆ. ಸಪ್ಲೈ ಚೈನ್ ಇಂಪ್ಯಾಕ್ಟ್ ಆಗುತ್ತೆ ಈ ಕಂಪನಿಗೆ. ಇಲ್ಲೂ ಕೂಡ ನೋಡಬಹುದು, ಇವತ್ತು ನಿಯರ್ಲಿ 1.5% ಡೌನ್ ಫಾಲ್ ಕಂಡು ಬಂದಿದೆ. ಇದೊಂದು ಬ್ಯಾಗ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ company, travel bags, school bag, luggage bag segment ಅಲ್ಲಿ ವಿಐಪಿ ಇಂಡಸ್ಟ್ರೀಸ್. ಇದಕ್ಕೂ ಕೂಡ ಒಂದಷ್ಟು ಇಂಪ್ಯಾಕ್ಟ್ ಆಗುತ್ತೆ ಇನ್ ಕೇಸ್ ಈ ಕ್ರೈಸಿಸ್ ಮುಂದುವರೆದ್ರೆ. ಈ ಸ್ಟಾಕ್ ಅನ್ನು ಕೂಡ ಬೇಕಿದ್ರೆ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು. ಇನ್ ಕೇಸ್ ಈ ಕಂಪನಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನಾವು ನೋಡಿದ್ರೆ, ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಸೊ ಮ್ಯಾಕ್ಸಿಮಮ್ ಒಳ್ಳೆ ರಿಟರ್ನ್ಸ್ ಇದೆ, but highly volatile performance stock ಅಲ್ಲಿ ಇದೆ ನೋಡಬಹುದು. ಸೈಕ್ಲಿಕಲ್ ಟೈಪ್ ಅಲ್ಲಿ ಸ್ಟಾಕ್ ಮೂವ್ ಆಗುತ್ತೆ. ಸ್ವಲ್ಪ ರಿಸ್ಕಿ ಅಂತಾನೆ ಹೇಳ್ಬೋದು ಈ ಚಾರ್ಟ್ ಅನ್ನ ನೋಡಿದ್ರೆ. ಯಾವಾಗ ಡೌನ್ ಆಗುತ್ತೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ನಂತರ ಟ್ರೆಂಟ್. ಸೊ ಟ್ರೆಂಟ್ ಅಲ್ಲೂ ಕೂಡ ಇವತ್ತು ನೋಡಬಹುದು, 2.5% ಡೌನ್ ಫಾಲ್ ಕಂಡು ಬಂದಿದೆ. ಈ ಕಂಪನಿಗೂ ಕೂಡ ಸಪ್ಲೈ ಚೈನ್ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ. ಯಾಕಂದ್ರೆ ಈ ಕಂಪನಿ ನಿಮಗೆ ಗೊತ್ತಿದೆ, ಜುಡಿಯೋ ಬ್ರಾಂಡ್ ಮೂಲಕ ಅಪರಲ್ ಮಾರಾಟ ಮಾಡುತ್ತೆ, ಅಂದ್ರೆ ಟೆಕ್ಸ್ಟೈಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುತ್ತೆ. ಹಾಗಾಗಿ ಈ ಕಂಪನಿಗೂ ಕೂಡ ಅಲ್ಲಿಂದ ಮೆಟೀರಿಯಲ್ ಬರ್ತಾ ಇತ್ತು. ಸೊ ಇದರ ಸಪ್ಲೈ ಚೈನ್ ಮೇಲೂ ಕೂಡ ಈಗ ಇಂಪ್ಯಾಕ್ಟ್ ಆಗುತ್ತೆ. ಸೊ ಹಾಗಾಗಿ ಇದರಲ್ಲೂ ಕೂಡ ಇವತ್ತು ನೆಗೆಟಿವ್ ರೆಸ್ಪಾನ್ಸ್ ಬಂದಿದೆ. ಬಟ್ ಫಂಡಮೆಂಟಲಿ ತುಂಬಾನೇ ಚೆನ್ನಾಗಿರುವಂತಹ ಕಂಪನಿ, ಅದರಲ್ಲಿ ಏನು ಡೌಟ್ ಇಲ್ಲ. ನಿಯರ್ಲಿ 2 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಆರಾಮಾಗಿ ಕಂಟಿನ್ಯೂ ಮಾಡಬಹುದು. ಇವೆಲ್ಲನೂ ಕೂಡ ಶಾರ್ಟ್ ಟರ್ಮ್ ಅಲ್ಲಿ ಇಂಪ್ಯಾಕ್ಟ್ ಮಾಡುವಂತವು, ಲಾಂಗ್ ಟರ್ಮ್ ಅಲ್ಲಿ ಅಲ್ಲ. ಯಾಕಂದ್ರೆ ಅಲ್ಲೇನ್ ಪರ್ಮನೆಂಟ್ ಆಗಿ ಇದೇ ರೀತಿ ಸಿಚುಯೇಷನ್ ಇರೋದಿಲ್ಲ. ಬಹುಶಃ ನೆಕ್ಸ್ಟ್ 10-15 ಡೇಸ್ ಅಲ್ಲಿ ಅದು ಸಾಲ್ವ್ ಕೂಡ ಆಗ್ಬೋದು. ಬಟ್ ನೋಡೋಣ, ಅದಕ್ಕೆ ಕಾಲನೇ ಉತ್ತರ ಹೇಳ್ಬೇಕು, ನಾವಂತೂ ಈಗ ಹೇಳಕ್ಕಾಗೋದಿಲ್ಲ. ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಈ ಕಂಪನಿಯ ಮೇಲೂ ಕೂಡ ಇಂಪ್ಯಾಕ್ಟ್ ಆಗುತ್ತೆ. ನಂತರ ಇಮಾಮಿ ಲಿಮಿಟೆಡ್, ಇಲ್ಲಂತೂ ನೋಡಬಹುದು, ಪಾಸಿಟಿವ್ ರೆಸ್ಪಾನ್ಸ್ ಬಂದಿದೆ, ನೆಗೆಟಿವ್ ಏನಿಲ್ಲ. 2.21% ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ಈ ಕಂಪನಿಯ ಬಿಸ್ನೆಸ್ ಮೇಲೂ ಕೂಡ ಸ್ವಲ್ಪ ಇಂಪ್ಯಾಕ್ಟ್ ಆಗುತ್ತೆ. ಬಟ್ ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಅಲ್ಲ. 1 or 2%, 3% contribution ಇದ್ರೆ ಅಂತ ಬಿಗ್ ಚೇಂಜಸ್ ಏನಾಗೋದಿಲ್ಲ. ಸೊ ಆಲ್ಮೋಸ್ಟ್ ಇನ್ನ ಮುಂದೆ ಕವರ್ ಮಾಡುವಂತ ಕಂಪನಿಗಳು ಸಣ್ಣ ಕಾಂಟ್ರಿಬ್ಯೂಷನ್ ಬರುವಂತವು. ಸೊ ಮೇಜರ್ ಎರಡೇ ಕಂಪನಿಗಳು, ಒಂದು ಪರ್ಲ್ ಗ್ಲೋಬಲ್, ಮಾರಿಕೋ. ಇವೇ ಜಾಸ್ತಿ ರೆವಿನ್ಯೂ ಬರುವಂತವು. ಇನ್ನೆಲ್ಲವೂ ಕೂಡ 1 ಆರ್ 2 ಅಥವಾ ಅಪ್ ಟು 5 ಅಥವಾ ಬಿಲೋ 10% ಒಳಗಡೆ ರೆವೆನ್ಯೂ ಕಾಂಟ್ರಿಬ್ಯೂಷನ್ ಬರ್ತಿದ್ದಂತ ಕಂಪನಿಗಳೇ. ಹಾಗಾಗಿ ಅಷ್ಟು ದೊಡ್ಡ ಇಂಪ್ಯಾಕ್ಟ್ ಇನ್ ಮುಂದಿನ ಷೇರುಗಳಲ್ಲಿ ಕಂಡು ಬರೋದಿಲ್ಲ. Next Dabur India. So Dabur ಇಂಡಿಯಾದಲ್ಲೂ ಕೂಡ ಅಂತ ಬಿಗ್ ಇಂಪ್ಯಾಕ್ಟ್ ಏನ್ ಕಂಡು ಬಂದಿಲ್ಲ. ನಿಯರ್ಲಿ 1% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇದ್ರ ಮೇಲೂ ಕೂಡ ಒಂದಷ್ಟು ಇಂಪ್ಯಾಕ್ಟ್ ಆಗುತ್ತೆ, ಅದು ಕೂಡ ನೆಗೆಟಿವ್ ಇಂಪ್ಯಾಕ್ಟ್. ಬಟ್ ನಾನು ಅವಾಗಲೇ ಹೇಳಿದಾಗೆ ಎಲ್ಲಾನು ಕೂಡ ಕಡಿಮೆ ಕಾಂಟ್ರಿಬ್ಯೂಷನ್ ಬರುವಂತ ಕಂಪನೀಸ್ ಇವುಗಳು. ನಂತರ ಏಷ್ಯನ್ ಪೇಂಟ್ಸ್, ಇದರ ಪ್ರೆಸೆನ್ಸ್ ಕೂಡ ಬಾಂಗ್ಲಾದೇಶಲ್ಲಿದೆ. ಇದರ ಮೇಲೂ ಕೂಡ ಒಂದಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಇದೆ. ನಂತರ ಪಿಡಿಲೈಟ್ ಇಂಡಸ್ಟ್ರೀಸ್, ಇದರಲ್ಲೂ ಕೂಡ ಅಂತ ರಿಯಾಕ್ಷನ್ ಏನ್ ಬಂದಿಲ್ಲ, ಫ್ಲಾಟಿಶ್ ಕ್ಲೋಸಿಂಗ್ ಕಂಡು ಬಂದಿದೆ. ಈ ಕಂಪನಿಯ ಮೇಲೂ ಕೂಡ ಇಂಪ್ಯಾಕ್ಟ್ ಆಗುತ್ತೆ, ಇದರ ಪ್ರೆಸೆನ್ಸ್ ಕೂಡ ಬಾಂಗ್ಲಾದೇಶದಲ್ಲಿ ಇದೆ. ನಂತರ ಬಜಾಜ್ ಆಟೋ, ಇದು ಕೂಡ 0.5% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇಲ್ಲೂ ಕೂಡ ಬಿಗ್ ಇಂಪ್ಯಾಕ್ಟ್ ಏನಾಗಿಲ್ಲ, ಇದರ ಪ್ರೆಸೆನ್ಸ್ ಕೂಡ ಬಾಂಗ್ಲಾದೇಶಲ್ಲಿದೆ. ನಂತರ ಹೀರೋ ಮೋಟಾರ್ ಕಾರ್ಪ್, ಇಲ್ಲೂ ಕೂಡ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಅಥವಾ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಅಂತ ಹೇಳ್ಬೋದು. ಇದರ ಪ್ರೆಸೆನ್ಸ್ ಕೂಡ ಬಾಂಗ್ಲಾದೇಶಲ್ಲಿದೆ. ಇಲ್ಲಿ ಕೂಡ ಒಂದಷ್ಟು ಇಂಪ್ಯಾಕ್ಟ್ ಆಗುತ್ತೆ ಕಂಪನಿಯ ಬಿಸ್ನೆಸ್ ಮೇಲೆ. ಬಟ್ ಅಗೇನ್ ರಿಪೀಟ್ ಮಾಡ್ತೀನಿ, ಲಾಂಗ್ ಟರ್ಮ್ ಅಲ್ಲಿ ಏನೂ ಆಗೋದಿಲ್ಲ, ಶಾರ್ಟ್ ಟರ್ಮ್ ಅಷ್ಟೇ. ಹಾಗಾಗಿ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನ ಶಾರ್ಟ್ ಟರ್ಮ್ ನ್ಯೂಸ್ ನೋಡಿ ತಗೊಳಕ್ಕಾಗೋದಿಲ್ಲ. ಇನ್ ಕೇಸ್ ಇದು ಲಾಂಗ್ ಟರ್ಮ್ ಅಲ್ಲಿ ಇಂಪ್ಯಾಕ್ಟ್ ಮಾಡುತ್ತೆ ಅಂದ್ರೆ ಅದು ಬೇರೆ ವಿಚಾರ. ಬಟ್ ಶಾರ್ಟ್ ಟರ್ಮ್ ಅಲ್ಲಿ ಇಂಪ್ಯಾಕ್ಟ್ ಮಾಡೋಕೆ ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದು. ಬಟ್ ವಿಷಯ ಗೊತ್ತಿರಬೇಕು ಏನಾಗ್ಬೋದು. ಯಾಕಂದ್ರೆ ಈ ರೀತಿಯ ನ್ಯೂಸ್ ಗೊತ್ತಿದಾಗ ಮುಂದಿನ ರಿಸಲ್ಟ್ ಯಾವ ರೀತಿ ಬರ್ಬೋದು ಅನ್ನೋ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಅದೇ ಎಕ್ಸ್ಪೆಕ್ಟೇಷನ್ ಮೇಲೆ ಅನಲಿಸ್ಟ್ಸ್ ಎಸ್ಟಿಮೇಷನ್ಸ್ ಮಾಡೋದು, ಈ ಕಂಪನಿಯ ರೆವೆನ್ಯೂ ಇಷ್ಟಿರ್ಬೋದು, ಈ ಕಂಪನಿಯ ನೆಟ್ ಪ್ರಾಫಿಟ್ ಇಷ್ಟಿರ್ಬೋದು ಅಂತ ಇದರ ಮಾಹಿತಿ ನಿಮ್ಗಿರುತ್ತೆ. ಹಾಗಾಗಿ ರಿಸಲ್ಟ್ ಎಕ್ಸ್ಪೆಕ್ಟೇಷನ್ ಅನ್ನ ಲೋಯರ್ ಮಾಡ್ಕೊಳ್ಬೋದು ಆಗ ಅಷ್ಟೇ. ಸೊ ಮಾಹಿತಿ ಇರಬೇಕು. ನೀವು ಲಾಂಗ್ ಟರ್ಮ್ಗಾದ್ರೂ ಇನ್ವೆಸ್ಟ್ ಮಾಡಿ, ಶಾರ್ಟ್ ಟರ್ಮ್ಗಾದ್ರೂ ಇನ್ವೆಸ್ಟ್ ಮಾಡಿ, ಮಾಹಿತಿ ಗೊತ್ತಿದ್ರೆ ಒಳ್ಳೇದು ಮಾರ್ಕೆಟ್ ಅಲ್ಲಿ. ನಂತರ ಬ್ರಿಟಾನಿಯಾ ಇಂಡಸ್ಟ್ರೀಸ್, ಇದರ ಮೇಲೂ ಕೂಡ ಇಂಪ್ಯಾಕ್ಟ್ ಆಗುತ್ತೆ. ಬಟ್ ಸ್ಟಾಕ್ ಅಲ್ಲಿ ನೋಡಬಹುದು, ಇವತ್ತು ನಿಯರ್ಲಿ 3% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಯಾವುದೇ ರೀತಿಯ ನೆಗೆಟಿವ್ ಇಂಪ್ಯಾಕ್ಟ್ ಏನಾಗಿಲ್ಲ ಕಂಪನಿಯಲ್ಲಿ ಇವತ್ತು. ನಂತರ ಇನ್ ಮುಂದೆ ಪಾಸಿಟಿವ್ ಆಗಿರುವಂತಹ ಸ್ಟಾಕ್ಗಳು, ಅಂದ್ರೆ ಬಾಂಗ್ಲಾದೇಶ್ನ ಕ್ರೈಸಿಸ್ ಈ ಇಂಡಿಯಾದ ಕಂಪನಿಗಳಿಗೆ ಬೆನಿಫಿಟ್ ಅನ್ನ ತಂದುಕೊಡುತ್ತೆ. ಅಂತ ಸ್ಟಾಕ್ ಗಳನ್ನ ನಾವು ನೋಡೋದಾದ್ರೆ ಮೊದಲಿಗೆ ಗೋಕಲ್ದಾಸ್ ಎಕ್ಸ್ಪೋರ್ಟ್ಸ್. ಇವತ್ತಿನ ರ್ಯಾಲಿ ಹೇಳ್ತಾ ಇದೆ ಕಂಪನಿಗೆ ಯಾವ ರೀತಿಯ ಬೆನಿಫಿಟ್ ಆಗ್ಬೋದು ಅಂತ. ಆದ್ರೆ ಅಗೇನ್ ನಾನೊಂದು ವಿಷಯನ ಕ್ಲಿಯರ್ ಮಾಡ್ಲಿಕ್ಕೆ ಬಯಸ್ತೀನಿ, ರ್ಯಾಲಿಯನ್ನ ನೋಡಿ ಬೈ ಮಾಡಬೇಡಿ. ನಾನು ಯಾವಾಗ್ಲೂ ಹೇಳೋದಿಷ್ಟೇ, ಕಂಪನಿಯ ಫಂಡಮೆಂಟಲ್ಸ್ ಅನ್ನ ನೋಡಿ ಬೈ ಮಾಡಿ, ರ್ಯಾಲಿಯನ್ನ ನೋಡಿ ಅಲ್ಲ. ಯಾಕಂದ್ರೆ ಈಗ ನ್ಯೂಸ್ ಬಂತು, ಸ್ಟಾಕ್ ಅಲ್ಲಿ ರ್ಯಾಲಿ ಬಂದಿದೆ, ಸೊ ನಾಳೆ ಅಥವಾ ನಾಡಿದ್ರಲ್ಲಿ ಬಾಂಗ್ಲಾದೇಶಲ್ಲಿ ಶಾಂತಿ ನೆಲೆಸ್ತು ಅಂತ ನ್ಯೂಸ್ ಬಂದ್ರೆ ಇಮಿಡಿಯೇಟ್ಲಿ ಕರೆಕ್ಷನ್ ಆಗ್ಬೋದು. ಹಾಗಾಗಿ ನ್ಯೂಸ್ ಬೇಸ್ಡ್ ಇನ್ವೆಸ್ಟ್ಮೆಂಟ್ ಮಾಡೋದು ಅಷ್ಟು ಒಳ್ಳೆ ಡಿಸಿಷನ್ ಆಗೋದಿಲ್ಲ. ಟ್ರೇಡರ್ಸ್ಗೆ ಓಕೆ, ಅವರು ನ್ಯೂಸ್ ಬೇಸ್ಡ್ ಟ್ರೇಡ್ ಮಾಡೋದು ಅಂತವ್ರಿಗೆ ಬೆನಿಫಿಟ್ ಅನ್ನ ತಂದು ಕೊಡ್ಬೋದು. ಆದ್ರೆ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡುವಾಗ ನ್ಯೂಸ್ ಬೇಸ್ಡ್ ಆಗಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಾರ್ದು. ಇವತ್ತು ನೋಡಬಹುದು 16 to 17% rally ಕಂಡು ಬಂದಿದೆ. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ, 7,500 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 112% ಪಾಸಿಟಿವ್ ಇದೆ ಒನ್ ಇಯರ್ ಅಲ್ಲಿ. 5 ಇಯರ್ಸ್ ಅಲ್ಲಿ 1200% ರಿಟರ್ನ್ಸ್ ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಇದೆ. ಈ ಸೆಕ್ಟರ್ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ. ಯಾವಾಗಲೂ ಕೂಡ ಲಾಸ್ಟ್ 5 ಇಯರ್ಸ್ ಅಲ್ಲಿ ಸಿಕ್ಕಂತ ರಿಟರ್ನ್ಸ್ ಸಿಗೋದಿಲ್ಲ. ಸೊ ನೀವು ಇಲ್ಲಿ ನೋಡಬಹುದು, ಲಿಸ್ಟ್ ಆದಾಗಿಂದ 2005ರಿಂದ 2020ರವರೆಗೂ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ 90% ಡೌನ್. ಇತ್ತೀಚೆಗೆ ಒಳ್ಳೆ ರ್ಯಾಲಿ ಬಂದು ಮೇಲೆ ಹೋಗಿದೆ ಅಷ್ಟೇ. ಬಟ್ ಈ ಸ್ಟಾಕ್ ಅನ್ನು ನಾನು ಈ ಹಿಂದೆ ಕೂಡ ಕವರ್ ಮಾಡಿದ್ದೀನಿ ವೇರಿಯಸ್ ನ್ಯೂಸ್ ನ ಕಾರಣಕ್ಕೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಈ ಕಂಪನಿ ಬಗ್ಗೆ. ಇತ್ತೀಚೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಿರುವಂತ ಕಂಪನಿ. ನಂತರ KPR mill ಇವತ್ತು ನೋಡಬಹುದು, ನಿಯರ್ಲಿ 15% ಪಾಸಿಟಿವ್ ಇದೆ. 32,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ನಂತರ ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 48% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ ಚೆನ್ನಾಗಿದೆ, 733%. ಹಾಗೆ ಕರೆಕ್ಷನ್ ಕೂಡ ನೋಡಬಹುದು ನೀವು ಇಲ್ಲಿ 31%. ನಂತರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಬೆಟರ್ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಇಲ್ಲೂ ಕೂಡ ಆಗಾಗ ಅಂಡರ್ ಪರ್ಫಾರ್ಮೆನ್ಸ್ ಬರುತ್ತೆ, ಸ್ಟಿಲ್ ಬೇರೆ ಸ್ಟಾಕ್ ಗಳಿಗೆ ಹೋಲಿಸಿದ್ರೆ ಬೆಟರ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಇದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ನಂತರ ಅರವಿಂದ್ ಲಿಮಿಟೆಡ್, ಇಲ್ಲೂ ಕೂಡ ನೋಡಬಹುದು 5.4% ರ್ಯಾಲಿ ಬಂದಿದೆ ಇವತ್ತು. 10,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ ತುಂಬಾ ಚೆನ್ನಾಗಿದೆ, 183%. 5 ಇಯರ್ಸ್ ಅಲ್ಲಿ 622%. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಸೊ ಸೀಸಾ ಟೈಪ್ ಅಲ್ಲಿ ಮೂವ್ ಆಗಿದೆ ಸ್ಟಾಕ್ ಅಂತ, ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಇಲ್ಲ. ಸೊ ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಯಾವ ರೀತಿ ಡೌನ್ ಆಗಿದೆ ನೋಡಬಹುದು, 2017ರಿಂದ 84-85%. ನಂತರ ಒಂದಷ್ಟು ಕಮ್ ಬ್ಯಾಕ್, ಮತ್ತೆ 2022 ನಲ್ಲಿ ಒಳ್ಳೆ ಕರೆಕ್ಷನ್ ಆಯ್ತು ನೋಡಬಹುದು, 41%. ನಂತರ ಭರ್ಜರಿ ರ್ಯಾಲಿ ಕೂಡ ಇತ್ತೀಚಿನ ದಿನಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಬಾಂಗ್ಲಾದೇಶ್ ಟೆಕ್ಸ್ಟೈಲ್ಗೆ ತುಂಬಾನೇ ಹೆಸರುವಾಸಿಯಾಗಿರುವಂತಹ ದೇಶ. ಹಾಗಾಗಿ ಟೆಕ್ಸ್ಟೈಲ್ ಇಂಡಸ್ಟ್ರಿಗೆ ಹೊಡೆತ ಬೀಳುತ್ತೆ ಇನ್ ಕೇಸ್ ಅಲ್ಲೇನಾದ್ರೂ ಈ ಕ್ರೈಸಿಸ್ ಮುಂದುವರೆದ್ರೆ. ಹಾಗಾಗಿ ಇವತ್ತು ಈ ಸ್ಟಾಕ್ಗಳಲ್ಲಿ ಈ ರೀತಿಯ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿರೋದು. ನಂತರ ಸೆಂಚುರಿ ಎಂಕಾ ಲಿಮಿಟೆಡ್, ಈ ಕಂಪನಿಯ ಪರ್ಫಾರ್ಮೆನ್ಸ್ ನೋಡೋದು 14% ಪಾಸಿಟಿವ್ ಇದೆ. ಅತಿ ಹೆಚ್ಚು ರಿಸ್ಕ್ ಇರುವಂತಹ ಕಂಪನಿ, ಬರೀ 1400 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಲಾಸ್ಟ್ ಒನ್ ಇಯರ್ ಅಲ್ಲಿ 50% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 268% ಇದೆ. ಜೊತೆಗೆ ಕರೆಕ್ಷನ್ ಗಳನ್ನ ನೋಡಬಹುದು. ಸ್ಮಾಲ್ ಕ್ಯಾಪ್ ಯಾಕೆ ರಿಸ್ಕಿ ಅಂತಂದ್ರೆ ಇದೇ ಕಾರಣಕ್ಕೆ 46, 47%. ನಂತರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಈ ರೀತಿ ಇದೆ. ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನು ಕೊಟ್ಟಿರುವಂತಹ ಕಂಪನಿ ಇಲ್ಲ. ಇದು ಕೂಡ ರಿಸ್ಕಿ ಚಾರ್ಟ್ ಪ್ಯಾಟರ್ನ್ ನಮಗೆ ನೋಡ್ಲಿಕ್ಕೆ ಸಿಗ್ತಿದೆ. ಸೊ ನಂತರ ನಿತಿನ್ ಸ್ಪಿನ್ನರ್ಸ್ ಇವತ್ತು ನೋಡಬಹುದು, ಮೋರ್ ದೆನ್ 6.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. 2400 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇದು ಕೂಡ ತುಂಬಾನೇ ಸಣ್ಣ ಕಂಪನಿ, ರಿಸ್ಕ್ ಇರುವಂತಹ ಕಂಪನಿ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 76% ಪಾಸಿಟಿವ್ ಇದೆ. ಹಾಗೆ 5 ಇಯರ್ಸ್ ಅಲ್ಲಿ 693% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಈ ಸ್ಟಾಕ್ ಬಗ್ಗೆ ಹಿಂದೆ ನಾನು ಡೀಟೇಲ್ ವಿಡಿಯೋ ಕವರ್ ಮಾಡಿದ್ದೆ. ಪೊಟೆನ್ಷಿಯಲ್ ಇದೆ, ಬಟ್ ರಿಸ್ಕಿ ಇದೆ ಅಂತ. ಯಾಕೆಂತಂದ್ರೆ ಕರೆಕ್ಷನ್ಗಳು ತುಂಬಾನೇ ದೊಡ್ಡದಾಗಿರುತ್ತೆ. ನೋಡಬಹುದು, 78%. ಹಾಗೆ 2022 ನಲ್ಲಿ ನಾವು 5 ಇಯರ್ಸ್ ಚಾರ್ಟ್ ಓಪನ್ ಮಾಡಿದ್ರೆ ಈಸಿಯಾಗಿ ಕಾಣುತ್ತೆ. ನೀವು ನೋಡ್ಬೋದು, 41%. ಈ ರೀತಿ ಕರೆಕ್ಷನ್ಗಳಿರುತ್ತೆ. ಹಾಗಾಗಿನೇ ಇವುಗಳನ್ನ ರಿಸ್ಕಿ ಅಂತ ಕರೆಯೋದು. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಈ ಸ್ಟಾಕ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಲಕ್ಸ್ ಇಂಡಸ್ಟ್ರೀಸ್, ಇಲ್ಲೂ ಕೂಡ ನೋಡಬಹುದು, ಇವತ್ತು 4% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. 6800 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇದು ಕೂಡ ರಿಸ್ಕಿ ಕಂಪನಿನೇ. ಒನ್ ಇಯರ್ ಅಲ್ಲಿ 50% ಪಾಸಿಟಿವ್ ಇದೆ. ಎಸ್ಪೆಷಲಿ ಏಪ್ರಿಲ್ ಇಂದ ಇತ್ತೀಚೆಗೆ ರ್ಯಾಲಿ ಕಂಡು ಬಂದಿರೋದು 105%, ಇಲ್ಲಾಂದ್ರೆ ಮೈನಸ್ ಇರ್ತಾ ಇತ್ತು. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 130% ಇದೆ. ನೋಡೋದು ಹೈಯಿಂದ ಯಾವ ರೀತಿ ಕರೆಕ್ಷನ್ ಆಗಿತ್ತು ಅಂತ. 74, 75% ಡೌನ್ ಆಗಿತ್ತು. ಈಗ ಸ್ವಲ್ಪ ರೈಸ್ ಆಗಿ 46% ಅಲ್ಲಿ ಇದೆ ಈಗ ಡೌನ್ ಅಲ್ಲಿ. ಹಾಗೆ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ರಿಟರ್ನ್ಸ್ ಅನ್ನ ಕೊಟ್ಟಿದೆ ಕಂಪನಿ. 2021 ನಲ್ಲಿ ತುಂಬಾ ಒಳ್ಳೆ ರ್ಯಾಲಿ ಸ್ಟಾಕ್ ಅಲ್ಲಿ ಬಂದಿತ್ತು, ನಂತರ ಡೌನ್ ಆಯ್ತು. ಕೆಲವೊಂದು ಮ್ಯಾನೇಜ್ಮೆಂಟ್ ಇಶ್ಯೂಸ್ಗೂ ಕೂಡ ಈ ಕಂಪನಿ ಸುದ್ದಿಯಲ್ಲಿತ್ತು. ಇತ್ತೀಚೆಗೆ ಸ್ವಲ್ಪ ಕಮ್ ಬ್ಯಾಕ್ ಮಾಡುವಂತ ಲಕ್ಷಣವನ್ನ ತೋರಿಸ್ತಿದೆ. ನಂತರ ಟ್ರೈಡೆಂಟ್ ಲಿಮಿಟೆಡ್, ಇಲ್ಲೂ ಕೂಡ ನೋಡಬಹುದು, 3.5% ಅಥವಾ ಅದಕ್ಕಿಂತ ಜಾಸ್ತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. 19,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇದ್ರಲ್ಲಿ ಬೆಟರ್ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿರುವಂತಹ ಕಂಪನಿ ಅಂದ್ರೆ ಅದು ಟ್ರೈಡೆಂಟ್ ಅಂತಾನೆ ಹೇಳ್ಬೋದು. ಇತ್ತೀಚೆಗೆ ಕರೆಕ್ಷನ್ ಆಗಿದೆ, ಆಗಿಲ್ಲ ಅಂತಲ್ಲ, ಬಟ್ ಈ ಎಲ್ಲ ಕಂಪನಿಗಳಿಗೆ ಹೋಲಿಸಿದ್ರೆ ಬೆಟರ್ ಅಂತಾನೆ ಹೇಳ್ಬೋದು. 5 ಇಯರ್ಸ್ ಅಲ್ಲಿ ನೋಡಬಹುದು, 574% ರಿಟರ್ನ್ಸ್ ಕೊಟ್ಟಿದೆ. ಜೊತೆಗೆ 2022ರ ಜನವರಿಯಿಂದ ಕೂಡ ಡೌನ್ ಅಲ್ಲೇ ಇದೆ ಸ್ಟಾಕ್, 41%. ಆಲ್ಮೋಸ್ಟ್ 36, 37 ರೇಂಜಲ್ಲಿ ಅಥವಾ 40ರ ರೇಂಜಲ್ಲಿ ಟ್ರೇಡ್ ಆಗ್ತಿದೆ ಸುಮಾರು ದಿನದಿಂದ. ಇದನ್ನೇ ಕನ್ಸಾಲಿಡೇಷನ್ ಫೇಸ್ ಅನ್ನೋದು. ಸೊ ಈ ರೀತಿ ಇದ್ದಾಗ ಒಳ್ಳೆ ಸಮಯ ಸ್ಟಾಕ್ ಗಳನ್ನ ಬೈ ಮಾಡಕ್ಕೆ. ಬಟ್ ಕಂಪನಿಯ ಬಿಸ್ನೆಸ್ ಅಲ್ಲಿ ಕಮ್ ಬ್ಯಾಕ್ ಬಂದ್ರೆ ಆಗ ಈ ಸ್ಟಾಕ್ ಅಲ್ಲಿ ಇನ್ನೂ ಹೆಚ್ಚಿನ ಪರ್ಫಾರ್ಮೆನ್ಸ್ ಅನ್ನು ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಇಲ್ಲಾಂದ್ರೆ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಅನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ನೀವು ಇಲ್ಲಿ ನೋಡಬಹುದು ಪರ್ಫಾರ್ಮೆನ್ಸ್ ಯಾವ ರೀತಿ ಇದೆ ಅಂತ. ಹಾಗೆ ಇನ್ನು ಈ ಸೆಕ್ಟರ್ ಅಲ್ಲಿ ತುಂಬಾನೇ ಸ್ಟಾಕ್ ಗಳಿದಾವೆ, ಒಂದಲ್ಲ ಎರಡಲ್ಲ. ನೀವು ಇಲ್ಲಿ ನೋಡಬಹುದು, ಅಲಕ್ industries, Arvind, Arvind fashions, Bombay dyeing, dollar industries, Filatex, Ganesha Ecosphere, Garware technical fibres, ಇವೆಲ್ಲ ಸ್ಟಾಕ್ಗಳಿದಾವೆ. ನೀವು ಬೇಕಿದ್ರೆ ವಿಡಿಯೋ ಪಾಸ್ ಮಾಡಿ ಅಥವಾ ಸ್ಕ್ರೀನ್ ಶಾಟ್ ತಗೊಂಡು ಈ ಸ್ಟಾಕ್ಗಳನ್ನು ಕೂಡ ಸ್ಟಡಿ ಮಾಡಬಹುದು. ಆದ್ರೆ ನಾನು ಅವಾಗಲೇ ಹೇಳ್ದಂಗೆ news based long term investment ಮಾಡಬೇಡಿ. ಶಾರ್ಟ್ ಟರ್ಮ್ಗೆ ನಾವಂತೂ ಪ್ರಿಫರ್ ಮಾಡೋದಿಲ್ಲ, ಸೊ ಲಾಂಗ್ ಟರ್ಮ್ಗೆ ನಾವು ಪ್ರಿಫರ್ ಮಾಡೋದು. ಬಟ್ ನ್ಯೂಸ್ ಅನ್ನ ನೋಡಿ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋಕ್ಕಾಗೋದಿಲ್ಲ. ಬಟ್ ವಿಷಯ ಅಂತೂ ಗೊತ್ತಿರಬೇಕು ಅಷ್ಟೇ. ಜೊತೆಗೆ ಕೆಲವು ಈ ಟೆಕ್ಸ್ಟೈಲ್ ಕಂಪನೀಸ್ ಮ್ಯಾನೇಜ್ಮೆಂಟ್ ಇವತ್ತು ನ್ಯೂಸ್ ಚಾನೆಲ್ಗಳಿಗೆ ಇಂಟರ್ವ್ಯೂ ಕೊಡುವಾಗ ಹೇಳಿದ್ದಾರೆ, ಇದೇನು ಅಷ್ಟು ದೊಡ್ಡ ಲಾಭವನ್ನು ತರುವಂತದ್ದಲ್ಲ, ಯಾಕಂದ್ರೆ ಈ ಕ್ರೈಸಿಸ್ ಏನ್ ಪರ್ಮನೆಂಟ್ ಆಗಿರೋದಿಲ್ಲ, ಇವತ್ತಲ್ಲ ನಾಳೆ ಸ್ಟಾಪ್ ಆಗುತ್ತೆ, ಹಾಗಾಗಿ ನಮ್ಗೇನು ಅಷ್ಟು ದೊಡ್ಡ ಲಾಭವನ್ನು ತರುವಂತ ಎಕ್ಸ್ಪೆಕ್ಟೇಷನ್ ಇಲ್ಲ ಅಂತ ಕೂಡ ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ಬೈಯಿಂಗ್ ಮಾಡೋದಕ್ಕಿಂತ ಹೊರಗಡೆ ನಿಂತ್ಕೊಂಡು ವಾಚ್ ಮಾಡೋದು ಒಳ್ಳೇದು. ಹಾಗೆ ಬೈ ಮಾಡೋದಾದ್ರೆ ಒಳ್ಳೆ ಸ್ಟಾಕ್ ಗಳನ್ನ ಬೈ ಮಾಡಬೇಕು. ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಬಾಂಗ್ಲಾದೇಶ್ನ ಪಕ್ಕಕ್ಕಿಟ್ಟು ಯೋಚನೆ ಮಾಡಿ ಬೈಯಿಂಗ್ ಮಾಡಬೇಕು ಅಷ್ಟೇ. ಬಾಂಗ್ಲಾದೇಶ್ ಕ್ರೈಸಿಸ್ ನ ಕಾರಣಕ್ಕೆ ಬೈ ಮಾಡಕ್ ಹೋದ್ರೆ ಅದು ರಾಂಗ್ ಡಿಸಿಷನ್ ಆಗುತ್ತೆ. ಇನ್ನು ಹಲವಾರು ಕಂಪನೀಸ್ ಇದೆ, ಇದರಿಂದ ನೆಗೆಟಿವ್ ಇಂಪ್ಯಾಕ್ಟ್ ಆಗುವಂತವು ಅಥವಾ ಇದರಿಂದ ಪಾಸಿಟಿವ್ ಇಂಪ್ಯಾಕ್ಟ್ ಆಗುವಂತವು. ನಾವು ಬರೀ ಕೆಲವು ಸ್ಟಾಕ್ ಗಳನ್ನ ಮಾತ್ರ ಕವರ್ ಮಾಡಿದೀವಿ ಅಷ್ಟೇ. ನೋಡೋಣ ಮುಂದುವರೆದು ಯಾವ ರೀತಿ ಅಪ್ಡೇಟ್ಗಳು ಬಾಂಗ್ಲಾದೇಶದಿಂದ ಬರ್ತವೆ ಅಂತ.
ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.